ಹಾಯ್ ನಮಸ್ಕಾರ. lakshmibaramma serial ಸಂಚಿಕೆ ನಾನ್ನೂರ ಮೂವತ್ತ್ಮೂರಲ್ಲಿ ಏನಾಯ್ತು ಅಂತ ನೋಡೋಣ ಬನ್ನಿ. ಇಲ್ಲಿ ಲಕ್ಷ್ಮಿ ಮತ್ತೆ ಗೊಂಬೆ ಕೂತ್ಕೊಂಡು ಮಾತಾಡಲಿಕ್ಕೆ ಶುರು ಮಾಡಿರ್ತಾರೆ. ರಾಣಿ, ನಿನ್ನ ಮಾತಾಡಿಸಿ ತುಂಬ ದಿವಸ ಆಗಿತ್ತು, ನೀನಿಲ್ಲದೆ ನನಗೆ ಏನೋ ಕಳ್ಕೊಂಡಿದ್ದೀನೋ ಫೀಲ್ ಆಗ್ತಾ ಇತ್ತು. ಈ ಜಂಜಾಟದಲ್ಲಿ ನನ್ನ ಮಾತಾಡಿಸ್ಲಿಕ್ಕೆ ಟೈಮ್ ಕೂಡ ಆಗಿಲ್ಲ ಅಂತೆಲ್ಲ ಲಕ್ಷ್ಮಿ ಮಾತಾಡ್ತಾ ಇರ್ತಾರೆ. ಅದೇ ರೀತಿ ವೈಷ್ಣವ್ರನ್ನ ನೋಡಿದ್ರೆ ನನಗೆ ತುಂಬ ಅಯ್ಯೋ ಅನಿಸುತ್ತೆ, ಆದರೂ ಕೂಡ ನಿಜಾಂಶ ಹೊರಬರಲಿಕ್ಕೆ ಏನಾದ್ರು ಮಾಡಲೇಬೇಕಲ್ಲ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅಲ್ಲಿಗೆ ಗಂಗಾ ಕೂಡ ಓಡೋಡಿ ಬರ್ತಾಳೆ. ಅಕ್ಕ ಅಕ್ಕ ಬನ್ನಿ ಇಲ್ಲಿ ನಿಮಗೊಂದು ಕಾಮಿಡಿ ಸೀನ್ ತೋರಿಸ್ತೀನಿ ಅಂತೆಲ್ಲ ಕರ್ಕೊಂಡ್ ಬರ್ತಾಳೆ. ಇಲ್ಲಿ ಕಾವೇರಿ ಊಟ ಮಾಡಲಿಕ್ಕೆ ಶುರು ಮಾಡ್ತಾಳೆ. ಅಂದರೆ ಟೇಬಲ್ ಹತ್ರ ಬಂದ್ಬಿಟ್ಟು ಗಬ ಗಬನ ಊಟ ಮಾಡ್ತಾ ಇರ್ತಾಳೆ. ಅದೇ ಟೈಮ್ಗೆ ಅಲ್ಲಿ ಲಕ್ಷ್ಮಿ ಕೂಡ ಬಂದು ನೋಡ್ತಾ, ಯಾಕೆ ಈ ರೀತಿ ಮಾಡ್ತಿರತ್ತೆ, ಇಷ್ಟೊಂದು ಶ್ರೀಮಂತಿಕೆ ಇತ್ತು, ಇಷ್ಟು ದೊಡ್ಡವರಾಗಿ ಈ ರೀತಿ ಎಲ್ಲ ಯಾಕೆ ಮಾಡ್ತಾರೆ ಅಂತೆಲ್ಲ ಮನಸ್ಸಲ್ಲೇ ಅಂದ್ಕೊಂತಾಳೆ. ಗಂಗಾ ಹೇಳ್ತಾಳೆ ಮತ್ತೆ, ಅಕ್ಕ ಇದು ಸರಿಯಾದ ಟೈಮು, ಅತ್ತೆ ಈಗ ಹಶ್ವಕೊಂಡಿದ್ದಾರೆ, ಈ ಟೈಮಲ್ಲಿ ನೀವು ಸತ್ಯ ಕೇಳಿದ್ರೆ ಅವರು ಪಕ್ಕಾ ಹೇಳೇ ಹೇಳ್ತಾರೆ ಅಂತೆಲ್ಲ ಗಂಗಾ ಹೇಳ್ತಾಳೆ. ಆಗ ಲಕ್ಷ್ಮಿ ಹೇಳ್ತಾಳೆ, ಈಗ ಮನೆಯವರೆಲ್ಲ ಇದ್ದಾರೆ, ಬಂದ್ರೆ ತುಂಬಾ ಕಷ್ಟ ಆಗುತ್ತೆ ಅಂತೆಲ್ಲ ಲಕ್ಷ್ಮಿ ಹೇಳ್ತಾಳೆ. ಆಗ ಗಂಗಾ ಹೇಳ್ತಾಳೆ, ಇದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೋಬೇಡಿ, ನಾನು ಹೋಗಿ ಪ್ರತಿಯೊಬ್ಬರದ್ದು ಕೂಡ ಡೋರ್ ಲಾಕ್ ಮಾಡ್ಕೊಂಡು ಬರ್ತೀನಿ, ಆಮೇಲೆ ನೀವು ಕೀರ್ತಿ ರೀತಿ ಆ್ಯಕ್ಟಿಂಗ್ ಮಾಡಿದ್ರೆ ಅವರು ಪಕ್ಕಾ ನಿಜ ಹೇಳ್ತಾರೆ ಅಂತೆಲ್ಲ ಗಂಗಾ ಹೇಳ್ತಾಳೆ. ಆಗ ಅದೇ ರೀತಿ ಕೂಡ ಅವಳು ಹೋಗಿ ಎಲ್ಲ ಪ್ರತಿಯೊಬ್ಬರು ಕೂಡ ಡೋರನ್ನು ಹೋಗಿ ಲಾಕ್ ಮಾಡ್ಕೊಂಡು ಬರ್ತಾಳೆ. ಅದಾದ್ಮೇಲೆ ತಕ್ಷಣ ಇಲ್ಲಿ ಲಕ್ಷ್ಮಿ ಕೀರ್ತಿ ರೀತಿ ಗೆಜ್ಜೆ ಹಾಕೊಂಡು ಅಲ್ಲಿಗೆ ಬರ್ಲಿಕ್ಕೆ ಶುರು ಮಾಡ್ತಾಳೆ. ಆದ್ರೆ ಕಾವೇರಿ ಮಾತ್ರ ಅವಳ ಪಾಡಿಗಳು ಊಟ ಮಾಡ್ತಾ ಇರ್ತಾಳೆ. ಲಕ್ಷ್ಮಿಗೆಲ್ಲೋ ನಿದ್ದೆ ನಡೀತಾ ಇರ್ಬೇಕು ಅಂದ್ಕೊಂಡು ಅವಳ ಪಾಡಿಗಳು ಊಟ ಮಾಡ್ತಾ ಇರ್ತಾಳೆ. ಲಕ್ಷ್ಮಿ ಸ್ವಲ್ಪ ಮುಂದೆ ಹೋಗಿ ಸಡನ್ ಆಗಿ ಹಿಂದೆ ಬರ್ತಾಳೆ. ಏನಂಟಿ ಅಂತ ಸಡನ್ ಆಗಿ ಅವಳ ಮುಂದೆ ಬಂದು ನಿಂತ್ಕೊಂತಾಳೆ. ಲಕ್ಷ್ಮಿ ಕೇಳ್ತಾಳೆ, ಏನಂಟಿ ನಿಂದೇ ಮನೆಯಲ್ಲಿ ನೀವೇ ಈ ರೀತಿಯೆಲ್ಲ ಯಾಕೆ ತಿಂತಿದ್ರಲ್ಲ ಕಳ್ಳಿ ಥರ ಅಂತೆಲ್ಲ ಲಕ್ಷ್ಮಿ ಕೇಳ್ತಾ ಇರ್ತಾಳೆ. ಇಲ್ಲಿ ಕಾವೇರಿಗೆ ತುಂಬಾ ಶಾಕ್ ಆಗ್ತಾ ಇರುತ್ತೆ, ಏನ್ ಹಿಂಗ್ ಬಂದ್ಬಿಟ್ಲಲ್ಲ ಅಂತೆಲ್ಲ ಅನ್ಕೊಂತಾ ಇರ್ತಾಳೆ. ಸಡನ್ ಆಗಿ ಕಣ್ಣು ದೊಡ್ಡದಾಗಿ ಬಿಡ್ಕೊಂಡು ನೋಡ್ತಾ ಇರ್ತಾಳೆ. ಆದ್ರೆ ಇಲ್ಲಿ ಗಂಗಾ ಮಾತ್ರ ದೂರಲ್ಲಿ ನಿಂತ್ಕೊಂಡು ಯಾವ ರೀತಿ ಇಲ್ಲಿ ಆಕ್ಟಿಂಗ್ ಮಾಡ್ತಾಳೆ ಅಂತೆಲ್ಲ ನೋಡಿ ನಗ್ತಾ ಇರ್ತಾಳೆ. ಬಟ್ ಅದರಲ್ಲಿ ಲಕ್ಷ್ಮಿ ಮಾತ್ರ ಕೀರ್ತಿ ಮನೇಲಿ ಬಂದಿರೋ ರೀತಿ ಜೋರಾಗಿ ಹ್ಯಾಕ್ ಮಾಡ್ಲಿಕ್ಕೆ ಶುರು ಮಾಡ್ತಾಳೆ. ಅವತ್ತಿನ ದಿವಸ ಏನಾಯ್ತು ಹೇಳಿ, ಕೀರ್ತಿ ಏನ್ ಮಾಡಿದ್ರೆ ಹೇಳಿ, ನಿಜ ಹೇಳಿ ನಿಜ ಹೇಳಿ ಅಂತ ಜೋರಾಗಿ ಕೂಗ್ತಾ ಇರ್ತಾಳೆ. ಆದ್ರೆ ಇಲ್ಲಿ ಕಾವೇರಿ ಪುಟ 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 ಅಂತ ಜೋರಾಗಿ ಕೂಗ್ಲಿಕ್ಕೆ ಶುರು ಮಾಡ್ತಾಳೆ. ಕೃಷ್ಣ ಬನ್ನಿ ಬೇಗ ಅಂತೆಲ್ಲ ಕೂಗ್ತಾಳೆ. ತಕ್ಷಣ ಇಲ್ಲಿ ಪ್ರತಿಯೊಬ್ರು ಕೂಡ ಡೋರ್ ಬಡಲಿಕ್ಕೆ ಶುರು ಮಾಡ್ತಾರೆ. ಬಟ್ ಅದರಲ್ಲಿ ಡೋರ್ ತೆಗಿಲಿಕ್ಕೆ ಯಾರು ಕೂಡ ಇರೋದಿಲ್ಲ. ಆದ್ರೆ ಇಲ್ಲಿ ಲಕ್ಷ್ಮಿ ಮಾತ್ರ ಕಾವೇರಿನ ಮೇಲ್ಗಡೆ ಬೀಳಲಿಕ್ಕೆ ಹೋಗ್ತಾ ಇರ್ತಾಳೆ. ಜೋರಾಗಿ ನಿಜ ಹೇಳಿ ಅತ್ತೆ, ನಿಜ ಹೇಳಿ ಅತ್ತೆ ಅಂತ ಪ್ರತಿಯೊಂದು ಟೈಮಲ್ಲೂ ಕೂಡ ಅವಳಿಗೆ ಪದೇ ಪದೇ ಕಾಡ್ಲಿಕ್ಕೆ ಶುರು ಮಾಡ್ತಾ ಇರ್ತಾಳೆ. ಬಟ್ ಆದ್ರೆ ಇಲ್ಲಿ ಯಾರು ಕೂಡ ಅಲ್ಲಿ ಡೋರ್ ಬಂದು ತೆಗಿಲಿಕ್ಕೆ ಯಾರು ಇರೋದಿಲ್ಲ. ಜೋರಾಗಿ ಬಡ್ತಾ ಇರ್ತಾರೆ. ವೈಷ್ಣವ್ ಮತ್ತೆ ಕೃಷ್ಣ, ಅದೇ ರೀತಿ ಸುಪ್ರೀತಾ ಮೂರು ಜನ ಕೂಡ ಲಾಕನ್ನ ಮಾಡ್ತಾರೆ. ಯಾರು ಕೂಡ ಅಲ್ಲಿ ಡೋರನ್ನು ತೆಗೆಯೋದಿಲ್ಲ. ಇಲ್ಲಿ ಮಾತ್ರ ಲಕ್ಷ್ಮಿ ಮತ್ತೆ ಕಾವೇರಿ ಇಲ್ಲಿ ಮತ್ತೆ ಅವಳು ಕೆಮ್ಮಲಿಕ್ಕೆ ಶುರು ಮಾಡ್ತಾಳೆ. ತಕ್ಷಣ ಅವಳು ಲಕ್ಷ್ಮಿ ತಕ್ಷಣ ಕಾವೇರಿಗೆ ನೀರು ಕೊಡ್ತಾಳೆ. ಕೊಟ್ಟಿದ ತಕ್ಷಣ ಅವಳಿಗೆ ಶಾಕ್ ಆಗುತ್ತೆ. ಏನಿದು ಇವಳು ಕೀರ್ತಿನ ಅಥವಾ ಲಕ್ಷ್ಮಿನ ಅಂತ ಕಾವೇರಿಗೆ ನೋಡ್ತಾ ಇರ್ತಾಳೆ. ಅಷ್ಟೊತ್ತಿಗಾಗಲೇ ಗಂಗಾ ಪ್ರತಿಯೊಬ್ಬರು ರೂಮನ್ನು ಹೋಗಿ ತಕೊಂಡು ಬರ್ತಾಳೆ. ಪ್ರತಿಯೊಬ್ಬರು ಕೂಡ ಡೋರ್ ಬಡಿತಾ ಇರ್ತಾರೆ. ತಕ್ಷಣ ಅದು ಲಾಕ್ ಓಪನ್ ಆಗುತ್ತೆ. ಏನಿದು ಇಷ್ಟೊತ್ತಕ ಲಾಕ್ ಹಾಗೆ ಇತ್ತು, ಈಗ ತಕ್ಷಣ ಓಪನ್ ಆಯ್ತಲ್ಲ ಅಂತೆಲ್ಲ ನೋಡ್ಕೊಂಡು ಪ್ರತಿಯೊಬ್ಬರು ಕೂಡ ಹೊರಗಡೆ ಬರ್ತಾರೆ. ಬಟ್ ಆದ್ರೆ ಇಲ್ಲಿ ಲಕ್ಷ್ಮಿ ಮಾತ್ರ ನಿಜ ಹೇಳಿ ಅತ್ತೆ, ನಿಜ ಹೇಳಿ ಅಂತ ಜೋರಾಗಿ ಕಿರಿಚ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅಲ್ಲಿಗೆ ವೈಷ್ಣವ್ ಕೂಡ ಬಂದು ನಿಂತ್ಕೊಂತಾನೆ. ಲಕ್ಷ್ಮಿ ಅವರೇ, ಲಕ್ಷ್ಮಿ ಅವರೇ ಅಂತೆಲ್ಲ ಜೋರಾಗಿ ಹೇಳ್ತಾನೆ. ಬಟ್ ಆದ್ರೆ ಅವಳಿಗೆ ಕೇಳಿಸೋದಿಲ್ಲ. ಮತ್ತೆ ಜೋರಾಗಿ ಹೇಳ್ತಾನೆ. ತಕ್ಷಣ ಅವಳು ಸುಮ್ಮನೆ ಆಗ್ತಾಳೆ. ಲಕ್ಷ್ಮಿ ಹೇಳ್ತಾಳೆ, ವೈಷ್ಣವ್ ನಾನು ಯಾಕೆ ಇಲ್ಲಿದ್ದೀನಿ, ಏನ್ ಮಾಡ್ತಾ ಇದ್ದೀನಿ, ನಾನು ಮತ್ತೆ ತಪ್ಪು ಮಾಡೋದ್ನ ಅಂತೆಲ್ಲ ಮತ್ತೆ ವೈಷ್ಣವನ್ನ ಕೇಳ್ತಾಳೆ. ಆಗ ಕಾವೇರಿ ಹೇಳ್ತಾಳೆ, ಹೌದು ನೀನ್ ತಪ್ಪು ಮಾಡಿದೆ ಅಂತೆಲ್ಲ ಜೋರಾಗಿ ಹೇಳ್ತಾಳೆ. ನಾನು ಹೇಳಿದ್ರೆ ಯಾರು ಕೂಡ ನಂಬೋದಿಲ್ಲ. ಕೀರ್ತಿ ಲಕ್ಷ್ಮಿ ಮೇಲೆ ಬಂದು ನೋಡು ಏರುತ್ತೆಲ್ಲ ಮಾಡ್ತಿದ್ದಾಳೆ ಅಂತೆಲ್ಲ ಅವಳು ಜೋರಾಗಿ ಹೇಳ್ತಾ ಇರ್ತಾಳೆ. ಕಾವೇರಿ ಹೇಳ್ತಾಳೆ, ನಾನು ಮಲ್ಕೊಂಡಿದ್ದೆ, ಮಲ್ಕೊಂಡಿದ್ದಾಳನ್ನ ಕರ್ಕೊಂಡ್ಬಂದು ಊಟ ಮಾಡ್ತಾ ಇದ್ದಾಳೆ ನೋಡಿ ಇಲ್ಲಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆಗ ಗಂಗಾ ಹೇಳ್ತಾಳೆ, ಇದು ಸುಳ್ಳು ಅಂತೆಲ್ಲ ಜೋರಾಗಿ ಹೇಳ್ತಾಳೆ. ಸುಳ್ಳ ಅದೇಗೆ ಹೇಳ್ತೀನಿ ನೀನು ಅಂತೆಲ್ಲ ಕೃಷ್ಣ ಕೇಳ್ತಾನೆ. ಯಾಕಂದ್ರೆ ನಾನು ಇಲ್ಲೇ ಅಂದ್ಕೊಂಡು ನೋಡ್ತಾ ಇದ್ನಲ್ಲ ಪ್ರತಿಯೊಂದು ಕೂಡ, ಅದಕ್ಕೆ ಇದು ಸುಳ್ಳು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಸುಳ್ಳು ಅಂತ ನಿಂಗೆ ಹೆಂಗ್ ಗೊತ್ತಾಯ್ತು ಅಂತೆಲ್ಲ ಸುಪ್ರೀತಾ ಮತ್ತೆ ಪ್ರತಿಯೊಬ್ಬರು ಕೂಡ ಕೇಳಲಿಕ್ಕೆ ಶುರು ಮಾಡ್ತಾರೆ. ಕೃಷ್ಣ ಮತ್ತೆ ಕೇಳ್ತಾನೆ, ಪ್ರತಿಯೊಬ್ಬ ಡೋರು ಕೂಡ ಲಾಕ್ ಆಗಿತ್ತೆ, ಬಟ್ ನಿಂದ್ಯಾಕೆ ಲಾಕ್ ಆಗಿಲ್ಲ ಅಂತೆಲ್ಲ ಗಂಗಾನ ಕೇಳ್ತಾಳೆ. ಆಗ ಗಂಗಾ ಹೇಳ್ತಾಳೆ, ನಾನಿವತ್ತು ಸ್ಟೋರ್ ರೂಮಲ್ಲಿ ಮಲಗಿರ್ಲಿಲ್ಲ, ಅಡ್ಗೆ ರೂಮಲ್ಲಿ ಮಲ್ಕೊಂಡಿದ್ದೆ, ಅದು ದೆವ್ವಕ್ಕೆ ಮಿಸ್ ಆಗ್ಬಿಟ್ಟು ಸ್ಟೋರ್ ರೂಮ್ನ ಲಾಕ್ ಮಾಡಿದ್ದೆ, ನನ್ನ ದೊಡ್ಡವರನ್ನ ಲಾಕ್ ಮಾಡಿಲ್ಲ ಅದಕ್ಕೆ ಅಂತೆಲ್ಲ ಗಂಗಾ ಮತ್ತೆ ಹೇಳಿ ತಪ್ಪಿಸ್ಕೊಂತಾಳೆ. ಮತ್ತೆ ಕಾವೇರಿ ಮತ್ತೆ ಹೇಳ್ತಾಳೆ, ನೋಡಿ ನಾನು ಮಲ್ಕೊಂಡಿದ್ದೆ, ಮಲ್ಕೊಂಡಿದ್ದನ್ನ ಕರ್ಕೊಂಬಂದು ಊಟ ಮಾಡ್ಸಿದಾಳೆ ನೋಡಿ, ಅವಳ ಕೈ ಕೂಡ ಅನ್ನ ಎಲ್ಲ ಅವಳ ಕೈಯಲ್ಲೇ ಇದೆ ಅಂತೆಲ್ಲ ಲಕ್ಷ್ಮಿ ಕೈನ ತೋರಿಸ್ತಾಳೆ. ಇದಿಷ್ಟು ಈ ಸಂಜೆ ನೋಡಿ ಇಷ್ಟ ಆಯಿತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.